ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ. ಇವತ್ತಿನ ದಿನದಲ್ಲಿ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ 17ನೇ ಶ್ಲೋಕವನ್ನು ತಿಳ್ಕೊಳ್ಳೋಣ. ಅವಿನಾಶಿತು ತದ್ವಿದ್ಧಿ ಯೇನ ಸರ್ವಮಿದಂ ತತಂ ವಿನಾಶಮವ್ಯಯಸ್ಯಾಸ್ಯ ನ ಕಶ್ಚಿತ್ ಕರ್ತುಮರ್ಹತಿ. ಈ ದೇಹ ಯಾವುದರಿಂದ ಆವರಿಸ್ಕೊಂಡಿದೆಯೋ ಅದಕ್ಕೆ ನಾಶ ಇಲ್ಲ ಅಂತ krishna ಇಲ್ಲಿ ಹೇಳ್ತಾ ಇದ್ದಾನೆ. ಈ ದೇಹ ಯಾವುದರಿಂದ ಆವರಿಸ್ಕೊಂಡಿದೆ? ಅದೇ ಆತ್ಮ ಅಥವಾ ನಾವು ಪ್ರಾಣ ಅಂತ ಹೇಳ್ಬೋದು. ಈ ಪ್ರಾಣ ಅನ್ನುವಂಥದ್ದು ನಿತ್ಯ. ಹೇಗೆ ಹಿಂದಿನ ಶ್ಲೋಕದಲ್ಲಿ ಹೇಳಿದಾಗೆ ಈ ದೇಹದಲ್ಲಿ ಪರಿವರ್ತನೆಗಳನ್ನು ನಾವು ಕಾಣ್ತಾ ಹೋಗ್ತೇವೆ. ಆ ಪರಿವರ್ತನೆ, ಇವತ್ತಿದ್ದು ಪರಿವರ್ತನೆ ನಾಳೆ ಇರೋದಿಲ್ಲ, ನಾಳೆ ಇರ್ತಕ್ಕಂತಹ ಪರಿವರ್ತನೆ ನಾಡಿದ್ದು ಇರೋದಿಲ್ಲ. ಈ ಪರಿವರ್ತನೆ ಏನಾಗುತ್ತೆ? ನಾಶ ಆಗ್ತಾ ಹೋಗುತ್ತೆ. ಆದರೆ ಆ ಪರಿವರ್ತನೆ ಇರ್ತಕ್ಕಂತಹ ಒಂದು ದೇಹದಲ್ಲಿ ಒಂದು ಪ್ರಾಣ ಅಂತ ಒಂದು ಅಂಶ ಇದೆ, ಅದು ಮಾತ್ರ ನಿತ್ಯ ನಿರಂತರ ಶಾಶ್ವತವಾಗಿ ಇರುತ್ತೆ. ಇದನ್ನು ಹೇಗೂ ಯಾವುದೇ ಕಾರಣದಿಂದಲೂ ಸಹ ನಾವು ನಾಶ ಮಾಡಲಿಕ್ಕಾಗೋದಿಲ್ಲ. ಅವಿನಾಶಿ ಅಂದರೆ ನಾಶವನ್ನು ಹೊಂದದೇ ಇರತಕ್ಕಂಥದ್ದು ಅಂತ ಹೇಳ್ತಾನೆ. ಇದನ್ನು ನಾವು ಹೇಗೆ ಹೇಳ್ಬೋದು ಅಂತೇಳಿ ಹೇಳಿದ್ರೆ, ಮುಂದೆ ಹಿಂದೆ ಹೇಳಿದಾಗೆ ಬಾಲ್ಯ, ಕೌಮಾರ, ಯೌವನ, ವಾರ್ಧಕ್ಯಾದಿಗಳು ನಾಶವನ್ನು ಹೊಂದಿ ಕೊನೆಯಲ್ಲಿ ಆ ಜೀವ ಇರ್ತಕ್ಕಂತಹ ದೇಹ ನಾಶ ಆಗತ್ತೆ. ಬಿಟ್ಟರೆ ಆ ದೇಹದಲ್ಲಿರ್ತಕ್ಕಂತಹ ಪ್ರಾಣ ಅದು ಯಾವತ್ತೂ ನಾಶ ಆಗೋದಿಲ್ಲ ಅಂತ ಹೇಳ್ತಾನೆ. ಇನ್ನು ಈ ಪ್ರಾಣದ ಸ್ವರೂಪವನ್ನು ಹೇಳಿದಾಗ ಹೇಳ್ತಾನೆ, ಪ್ರಾಣ ನಮ್ಮ ಕೂದಲಿನ ತುದಿಯ 1001 ಭಾಗದಷ್ಟು ಚಿಕ್ಕ, ಅಷ್ಟು ದೊಡ್ಡದು ಅಂತ. ಅಂದರೆ ತಿಳ್ಕೊಳ್ಳಿ ಎಷ್ಟು ದೊಡ್ಡದಿರ್ಬೋದು ಆತ್ಮ ಅಂತ. ಬಹಳ ಅತ್ಯಂತ ಸೂಕ್ಷ್ಮವಾದಂಥದ್ದು ಇದು. ಅಂದರೆ ಇನ್ನು ಶ್ವೇತಾಶ್ವತರ ಉಪನಿಷತ್ತಿನಲ್ಲಿ ಹೇಳ್ತಾನೆ ಈ ವಿಷಯವನ್ನು. ಶತಧಾ ಅಂದರೆ ತಲೆ ಕೂದಲಿನ ಶತಧಾ ಶತಶಃ ಅಂದರೆ ನೂರಿನ ನೂರರಷ್ಟು, ಅಂದರೆ ನೂರನ್ನು ನೂರು ಅಂತೇಳಿ ಹೇಳಿದ್ರೆ 1000 ಭಾಗ. ಆ 1000 ಭಾಗದಲ್ಲಿ ಒಂದು ಅಂಶದಷ್ಟೇ ಇರ್ತಕ್ಕಂಥದ್ದು ಆತ್ಮದ ಸ್ವರೂಪ. ಅಷ್ಟು ಚಿಕ್ಕದಾಗಿರ್ತಕ್ಕಂಥದ್ದು ಆತ್ಮ. ಆ ಆತ್ಮ ಅದು ಅವಿನಾಶಿ. ಇದನ್ನು ನೀನು ತಿಳ್ಕೊ. ಇದು ನೀನು ನಾನು ಯಾರನ್ನ ಈಗ ಮುಂದೆ ಯುದ್ಧದಲ್ಲಿ ಯುದ್ಧ ಮಾಡಿ ಕೌರವ ಪಾಂಡವರನ್ನು ಹನನಕ್ಕೆ ಕಾರಣ, ಕೌರವರ ಹನನಕ್ಕೆ ಕಾರಣನಾಗ್ತೀನಿ ಅಂತ ಹೇಳಿದಾಗ, ಕೌರವರ ಅಲ್ಲಿರ್ತಕ್ಕಂಥ ಯಾರು ಇರ್ತಾರೆ ಆ ಒಂದು ದೇಹಕ್ಕೆ ಮಾತ್ರ ಅಲ್ಲಿ ನಾಶ ಬಿಟ್ಟರೆ ಅಲ್ಲಿರ್ತಕ್ಕಂತಹ ಪ್ರಾಣ ಅನ್ನುವಂತಹದ್ದು ಅದು ಯಾವತ್ತೂ ನಾಶವನ್ನು ಹೊಂದುವುದಿಲ್ಲ. ಆ ಪ್ರಾಣ ನಿತ್ಯ ನಿರಂತರ ನಿರೂತನವಾಗಿ ಅದು ಇದ್ದೇ ಇರುತ್ತೆ. ಆದ್ದರಿಂದ ನೀನು ಇದರ ಬಗ್ಗೆ ಯಾವುದೇ ತರಹದ ಸಂದೇಹವನ್ನು ಸಂಶಯವನ್ನು ಹೊಂದಬೇಡ ಅಂತ krishna ಅರ್ಜುನನಿಗೆ ಹೇಳ್ತಾನೆ. ನಮಸ್ಕಾರ.